ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫುಲ್ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ನಿಮ್ಗೆ ಇವತ್ತು ತೋರಿಸ್ತಾರಂಥ ರೆಸಿಪಿ ಏನಪ್ಪ ಅಂತ ಅಂದರೆ ನುಗ್ಗೆಕಾಯಿ, ಅಂದರೆ ಎಳೆ ನುಗ್ಗೆಕಾಯಿ ಪಲ್ಯ. ತುಂಬ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ಪಲ್ಯ, ಆಮೇಲೆ ರೈಸ್ ಜೊತೆನೂ ತಿನ್ಬೋದು, ದೋಸೆ ಜೊತೆ ಎಲ್ಲದಕ್ಕೂ ಸಹ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎಳೆ ಅಂದರೆ ಎಳೆ ನುಗ್ಗೆಕಾಯಿ ತಗೊಂಡಿದ್ದೀನಿ. ಬಲ್ತಿರೋದಾದರೆ ಚೆನ್ನಾಗಿರಲ್ಲ, ನಾರು ನಾರು ಬಂದ್ಬಿಟ್ಟಿರುತ್ತೆ. ತುಂಬ ಎಳೆದಾದರೆ ಏನೂ ಇರಲ್ಲ, ನಾರಷ್ಟಿರಲ್ಲ. ಈಗ ನಾನು ಅದಕ್ಕೆ ಒಂದು ಗೆಡ್ಡೆ ಈರುಳ್ಳಿ ದೊಡ್ಡದು, ಹಂಗೆ ಒಂದು ಟೊಮೊಟೊ ದೊಡ್ಡದು, ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಸಾಂಬಾರು ಪುಡಿ, ಕರಿಬೇವು, ಹಾಗೆ ಸ್ವಲ್ಪ ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಈಗ ಬಾಣಲಿ ಇಟ್ಕೊಂಡು ನಾನೀಗ ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಎಣ್ಣೆ ಎಲ್ಲ ಕಾದ್ಮೇಲೆ ಈಗ ನಾನು ಅದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಚಿಟಪಟ ಅಂತ ಸಿಡಿದ್ಮೇಲೆ ನಾನೀಗ ಅದಕ್ಕೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈಗ ಅದನ್ನು ಕೂಡ ಸ್ವಲ್ಪ ಬಾಡಿಸ್ಕೊಂಡು ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ರೇ ಒಗ್ಗರಣೆಗೆ ತುಂಬಾ ಘಮ, ಹಾಗೆ ಟೇಸ್ಟು ಕೂಡ. ಹಾಗೆ ಈಗ ನಾನು ಅದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ ಸರ್. ಇಲ್ಲಿ ನಾನೊಂದು ದೊಡ್ಡ ಗೆಡ್ಡೆ ಒಂದು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಕಲರ್ ಚೇಂಜ್ ಆಗುವಂಥ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಈಗ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಕಲರ್ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನೀವು ಅಲ್ಲೇ ನೋಡ್ತಾ ಇರ್ಬೋದು, ಕಲರೆಲ್ಲ ಆಲ್ರೆಡಿ ಚೇಂಜ್ ಆಗ್ತಾ ಇದೆ. ಈ ರೀತಿ ಕಲರೆಲ್ಲ ಚೇಂಜ್ ಆದಮೇಲೆ ಎಳೆ ನುಗ್ಗೆಕಾಯಿನ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ನುಗ್ಗೆಕಾಯಿನ ಚೆನ್ನಾಗಿ ತೊಳ್ದು ತೊಳ್ಕೊಂಡು ಈಗ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ನಾನು ತಗೊಂಡಿರುವಂಥ ನುಗ್ಗೆಕಾಯಿ ನಾಟಿ ನುಗ್ಗೆಕಾಯಿ, ಅದರಿಂದಾಗಿ ಸ್ವಲ್ಪ ಕಲರ್ ಚೇಂಜ್ ಇದೆ. ಮಾಮೂಲಿ ನುಗ್ಗೆಕಾಯಿ ಆದರೆ ಈ ಥರ ಕಲರೆಲ್ಲ ಗ್ರೀನ್ ಕಲರ್ ಇರುತ್ತೆ, ಬಟ್ ಈ ನುಗ್ಗೆಕಾಯಿ ಮಾತ್ರ ಇದೇ ಕಲರ್ ಬರೋದು. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈ ನುಗ್ಗೆಕಾಯಲ್ಲಿ ಸಾಂಬಾರು ಮಾಡಿದ್ರು ಅಷ್ಟೇ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬಟ್ ಎಲ್ಲ ಅಂದ್ಕೊಂಡಿರ್ತಾರೆ ಇದು ಒಣಗೋಗೈತೆ ಅದಕ್ಕೆ ಈ ಕಲರ್ ಆಗ್ಬಿಟ್ಟೈತೆ ಅಂತ, ಇಲ್ಲ, ಬಟ್ ಇದು ಬರೋದೇ ಈ ಕಲರು. ತುಂಬಾ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಮ್ಮರ ಮನೇಲಿ ಐತೆ, ತುಂಬ ತುಂಬ ಕಾಯಿಗಳು ಕೂಡ ಬಿಡುತ್ತೆ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಎಲೆನೇ ಇರಲ್ಲ, ಅಷ್ಟು ಕಾಯಿಗಳನ್ನ ಬಿಟ್ಟಿರುತ್ತೆ ಅದು. ತುಂಬ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಕಲರ್ ಕೂಡ ಅದು ಚೇಂಜ್ ಆಗ್ತಾ ಇದೆ. ಈ ಥರ ನೀಟಾಗಿ ತಿರುಗಿಸ್ಕೊತಾರೆ, ಯಾಕಂದರೆ ಎಲ್ಲ ಕಾಯಿನೂ ಕೂಡ ಬೇಯಬೇಕು, ಆ ಕಾರಣಕ್ಕೆ ಮಿಕ್ಸ್ ಮಾಡ್ಕೊತಾನೇ ಇರಿ. ನೀವು ನೋಡ್ತಾ ಇರ್ಬೋದು ಫುಲ್ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ನಾರ್ಮಲ್ ನುಗ್ಗೆಕಾಯಿ ಯಾವ ಕಲರ್ ಬರುತ್ತೋ ಆ ಕಲರ್ ಬಂದೈತೆ ಈಗ, ಗ್ರೀನ್ ಕಲರು. ಈಗ ಅದಕ್ಕೆ ಸ್ವಲ್ಪ ಟೊಮೊಟೊನು ಕೂಡ ಹಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ.
ಟೊಮೊಟೊನೆಲ್ಲ ಈಗ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನಷ್ಟೇ ಜಾಸ್ತಿ ಬೇಯೋ ಅವಶ್ಯಕತೆ ಏನಿಲ್ಲ, ನಾರ್ಮಲಾಗಿ ಅದು ಮಾ ನಾರ್ಮಲಾಗಿ ಹೆಂಗೆ ಬೇಯುತ್ತೋ ಅಷ್ಟು ಬೇಯಿದ್ರೆ ಸಾಕು. ಸಾಫ್ಟ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಉಪ್ಪಾದರೆ ಇದಾಗುತ್ತೆ, ಆ ಕಾರಣಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಹಾಕ್ಕೊಂಡಿರೋದು ಉಪ್ಪನ್ನು. ಲಾಸ್ಟಲ್ಲಿ ಬೇಕಾದ್ರೆ ಟೇಸ್ಟ್ ನೋಡಿ ಬೇಕಾದರೆ ನಾವು ಹಾಕ್ಕೋಬೋದು. ಈಗ ಅದನ್ನು ಲಿಡ್ನು ಕೂಡ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗಲಿ, ಬೇಗ ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ. ನೀವೇ ನೋಡ್ತಾ ಇರ್ಬೋದು, ಆಲ್ರೆಡಿ ಸಾಫ್ಟ್ ಆಗಿದೆ ಸ್ವಲ್ಪ ಟೊಮೊಟೊ ಎಲ್ಲ. ಈಗ ಅದಕ್ಕೆ ಸಾಂಬಾರು ಪುಡಿ ತಗೊಳ್ತಾ ಇದ್ದೀನಿ ನಾನಿಲ್ಲಿ. ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ ಅಂದ್ರೂ ಮಾಡ್ಕೊಬೋದು, ಇಲ್ಲ ಸಾಕು ಸ್ವಲ್ಪ ಖಾರ ಯಾರು ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ ಅನ್ನೋದಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ನಾವು ಯಾರೂ ಖಾರ ತಿನ್ನಲ್ಲ, ನನ್ನ ಮಗಳೂ ತಿನ್ನಬೇಕಲ್ಲ, ಆ ಕಾರಣಕ್ಕೆ ನಾನು ಸ್ವಲ್ಪ ಖಾರ ಕಮ್ಮಿನೇ ಮಾಡ್ತೀನಿ. ಯಾಕಂದರೆ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದು ಕೂಡ ಈಗ ಖಾರ ಆಗ್ಬಿಡ್ಬೋದು. ಖಾರದ ಪುಡಿ ಹಾಕಬೇಕಾದ್ರೆ ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಅದಕ್ಕೆ ನಾನು ನೀರು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಬೇಯಬೇಕಲ್ಲ, ಫುಲ್ ಸಾಫ್ಟ್ ಆಗಬೇಕಲ್ಲ ನುಗ್ಗೆಕಾಯಿ, ಅದರಿಂದಾಗಿ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ಖಾರದ ಪುಡಿ ಎಲ್ಲ ಬೇಯೋ ಕಾರಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊತ ಖಾರದ ಪುಡಿ ಎಲ್ಲ ಎಲ್ಲದಕ್ಕೂ ನೀಟಾಗಿ ಒಂದು ಇದಾಗಬೇಕಲ್ಲ, ಆ ಕಾರಣಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಈಗ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ಕುದಿ ಬಂದಮೇಲೆ. ಸ್ವಲ್ಪ ಮುಚ್ಚಿ ಬೇಯಿಸ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಕ್ಲೋಸ್ ಮಾಡಿದ್ದೀನಿ ಲಿಡ್ನ. ಈಗ ಓಪನ್ ಮಾಡ್ತಾಯಿದ್ದೀನಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತೈತೆ, ಹಾಗೆ ಎಲ್ಲ ನೀಟಾಗಿ ಬೆಂದೈತೆ. ಈಗ ಅದಕ್ಕೆ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಎಷ್ಟು ಬೇಕೋ ಅಷ್ಟಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ನೀಟಾಗಿ ಹಾಕ್ಕೊಳ್ಳಿ. ಈಗ ನಾನು ಕಾಯಿ ತುರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನಗೆ ಇಲ್ಲಿ ಸ್ವಲ್ಪ ನೀರು ಕಮ್ಮಿ ಆಯಿತು ಅನ್ನೋ ಕಾರಣಕ್ಕೆ, ಸ್ವಲ್ಪ ಅದು ಗಸಿ ಥರ ಬೇಕು ಅನ್ನೋ ಕಾರಣಕ್ಕೆ ಸೊ ನಾನು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡಿರ್ತೀನಿ. ಬಟ್ ಇಲ್ಲಿ ಕ್ಲಾ ಇದಾಗಿದೆ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಈಗ ರೆಡಿ ಆಯಿತು ಪಲ್ಯ. ಸ್ವಲ್ಪ ಕುದಿ ಬಂದಮೇಲೆ ಈಗ ಸರ್ವ್ ಕೂಡ ಮಾಡ್ಕೊಳ್ಳೋಣ ನಾವು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಆದರೂ ಟ್ರೈ ಮಾಡಿ. ಈಗ ಕ್ಲೋಸ್ ಮಾಡಿ ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಒಂದು ಪ್ಲೇಟ್ಗೆ. ನಾನಿಲ್ಲಿ ನಾನಿಲ್ಲಿ ತೊಗೊಂಡಿರುವಂಥ ದೋಸೆ ರಾಗಿ ದೋಸೆ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ರಾಗಿ ದೋಸೆ ತುಂಬ ಇಷ್ಟಪಡ್ತೀವಿ ನಾನು, ನನ್ನ ಮಗಳು ಎಲ್ಲ. ಆ ಕಾರಣಕ್ಕೆ ನಾನು ಇಲ್ಲಿ ರಾಗಿ ದೋಸೆ ಮಾಡ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ರಾಗಿ ದೋಸೆ ತಿಂದು ಅಂತ. ಈಗ ಅದಕ್ಕೆ ಸ್ವಲ್ಪ ನಾನು ಚಟ್ನಿನೂ ಕೂಡ ಆಡಿಸ್ಕೊಂಡಿದ್ದೆ. ಯಾಕಂತ ಅಂದರೆ ನನ್ನ ಮಗಳಿಗೆ ಒಂದೊಂದು ಸಲ ಪಲ್ಯ ತಿಂದಿಲ್ಲ ಅಂದರೆ ಆಲ್ಟರ್ನೇಟಿವ್ ಬೇರೆ ಏನಾದ್ರು ಬೇಕಾಗುತ್ತೆ. ಆ ಕಾರಣಕ್ಕೆ ಇಲ್ಲಿ ನಾನು ಚಟ್ನಿಗೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಟ್ನಿ ಜೊತೆ ತುಪ್ಪ ಅಂದ್ಬಿಟ್ಟು. ಈಗ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ ಬನ್ನಿ. ನನಗಂತೂ ಈ ಟೇಸ್ಟು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಕ್ಸ್ಪೆಷಲಿ ನನಗೆ ಈ ರೆಸಿಪಿ ಹೇಳ್ಕೊಟ್ಟಿದ್ದು ನನ್ನ ಅಮ್ಮನೇ. ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಒಂದು ಸಲ ಟ್ರೈ ಮಾಡಿದ್ದೆ, ಚೆನ್ನಾಗಿತ್ತು. ಟ್ರೈ ಮಾಡು ನೀನು ಬೇಕಾದರೆ ಅಂತ ಅಂದರು. ನಿಜ ಚೆನ್ನಾಗಿರುತ್ತಾ ಅಂತ ನಾನು ಡೌಟ್ ಮೇಲೆ ಮಾಡಿದ್ದು. ಬಟ್ ಆದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು, ನಮ್ಮ ಯಜಮಾನ್ರಿಗೂ ಇಷ್ಟ ಆಯಿತು. ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಅಲ್ಲೇ ತಂದಿದ್ದು ಎಳೆ ನುಗ್ಗೆಕಾಯಿನ ಅವತ್ತೇ ಮಾಡ್ಕೊಳ್ಳಿ, ಎಲ್ಲ ಮಾರ್ನ್ಯಾಗ ಮಾಡೋಕ್ಕೋದ್ರು ಕೂಡ ನಾರು ಬಂದುಬಿಡುತ್ತೆ. ನಿಮ್ಮ ಕಡೆ ಎಲ್ಲರೂ ಸಿಕ್ಕಿದ್ರೆ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ಬ್ಲಾಗ್. ಹೇಗಿತ್ತು ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ. ಇಷ್ಟೊತ್ತು ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, okay bye, thank you so much for watching.